Operation ಸಿಂಧೂರ್ನ ಕೇವಲ ಎರಡು ಗಂಟೆಯಲ್ಲಿ ಮುಗಿಸಿದೀವಿ. ಇದು ಬಾಂಗ್ಲಾದೇಶದ ಏನನ್ನ ಸ್ಟಾರ್ಟ್ ಆದ್ರೆ ಕೇವಲ ಅರ್ಧ ಗಂಟೆಗೆ ಎಲ್ಲ ಪಿಕ್ಚರ್ ಮುಗಿದೋಗ್ಬಿಡುತ್ತೆ. ಅದು ಅವ್ರಿಗೆ ಗೊತ್ತಿದೆ. ಆದ್ರೂ ಅವರು ನಮ್ಮ ತಾಳ್ಮೆಯನ್ನ ಪ- ಮತ್ತೆ ಮುಂದೆ ಪರೀಕ್ಷೆಯನ್ನ ಮಾಡಕ್ ಹೋಗ್ಬೇಡ್ರಿ. ಮುಂದಿನ ದಿನಗಳಲ್ಲಿ ಏನ್ ನೀವು ಅನ ಅನಾಹುತ ಅನುಭವಿಸ್ತೀರೋ ಅದಕ್ಕೆ ನೀವೇ ಕಾರಣಕರ್ತರಾಗ್ತೀರಾ ಬಾಂಗ್ಲಾದೇಶದವರು. ದಯವಿಟ್ಟು ನಮ್ಮ ತಾಳ್ಮೆಯನ್ನ ಪರೀಕ್ಷಿಸದಲೇ, ನಮ್ಮ ಕೇಂದ್ರ ಸರ್ಕಾರದ ತಾಳ್ಮೆಯನ್ನ ಪರೀಕ್ಷಿಸದಲೇ ಮುಂದಿನ ಮುಂದಿನದನ್ನ ನೀವೇ ಅನುಭವಿಸ್ತೀರ ಅಂತ ನಾನು ಹೇಳ್ತಾ, ಇವತ್ತು ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡ್ತಾ, ಆದಷ್ಟು ಬೇಗ ನಮ್ಮ ಹಿಂದೂಗಳನ್ನೆಲ್ಲ ರಕ್ಷಣೆ ಮಾಡಿ ದಯವಿಟ್ಟು ಕಾಪಾಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಶ್ರೀರಾಮ್.
ಇವತ್ತಿನ ಪ್ರತಿಭಟನೆಯ ಕುರಿತು ಎರಡು ಮಾತನಾಡಿದಂತಹ ಡಾಕ್ಟರ್ ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಇವತ್ತು ನಾವು ಬಾಂಗ್ಲಾದೇಶದಲ್ಲಿ ಕಳೆದುಕೊಂಡಂತಹ ಅನೇಕ ಹಿಂದೂಗಳಲ್ಲಿ ಇವತ್ತು ದೀಪು ಚಂದ್ರದಾಸ್ ಕೂಡ ಒಬ್ರು. ಅಂತಹ ಅನೇಕರಿಗೆ ನಾವು ಒಂದೆರಡು ನಿಮಿಷ.
ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.
మరిన్ని ట్రెండింగ్ వీడియోల కోసం News eighteen Telugu YouTube ఛానల్ను సబ్స్క్రైబ్ చేసుకోండి.